ಸಾರ್ವಜನಿಕರಿಗೆ ಶಿಕ್ಷಣದ ಮಹತ್ವವನ್ನು ಮನವರಿಕೆ ಮಾಡಿಕೊಟ್ಟ ಸರ್ವೋದಯ ಶಾಲಾ ಮಕ್ಕಳು. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ಖಾಸಗಿ ಬಸ್ ನಿಲ್ದಾಣದಲ್ಲಿ ಸರ್ವೋದಯ ಹಾಗೂ ಶ್ರೀ ಚೈತನ್ಯ ಪಬ್ಲಿಕ್ ಹೈಸ್ಕೂಲ್ನ ಶಾಲಾ ವತಿಯಿಂದ ಸಾರ್ವಜನಿಕರಿಗೆ ಶಿಕ್ಷಣದ ಮಹತ್ವವನ್ನು ಸಾರುವ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಪಠ್ಯ ಚಟುವಟಿಕೆಗಳನ್ನು ಪಠ್ಯೇತರ ಚಟುವಟಿಕೆಯನ್ನಾಗಿ ಮಾರ್ಪಡಿಸಿ ಸಾರ್ವಜನಿಕ ಸ್ಥಳಗಳಲ್ಲಿ ವಿದ್ಯಾರ್ಥಿಗಳಿಂದ ನೃತ್ಯ, ವಿದ್ಯಾರ್ಥಿಗಳ ಮೂಲಕ ರಸಪ್ರಶ್ನೆಗಳನ್ನು ಸಾರ್ವಜನಿಕರಿಗೆ ಕೇಳಿ ಸಾರ್ವಜನಿಕರಿಗೆ ಶಾಲಾ ವತಿಯಿಂದ ಬಹುಮಾನವನ್ನು ವಿತರಿಸಲಾಯಿತು ಹಾಗೂ ಕಲಿಕೆಯ ಮಹತ್ವವನ್ನು ತಿಳಿಸಲಾಯಿತು. ಜೊತೆಗೆ ರಸ್ತೆ ಸುರಕ್ಷತಾ ನಿಯಮಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಅರಿವನ್ನು ಮೂಡಿಸಲಾಯಿತು. ಮಕ್ಕಳಿಗೆ ಓದುವ ಮತ್ತು ಪರೀಕ್ಷೆಗಳ ಬಗ್ಗೆ ಭಯವನ್ನು ಹೋಗಲಾಡಿಸುವುದೇ ಈ ಕಾರ್ಯಕ್ರಮದ ಉದ್ದೇಶವಾಗಿದೆ. ಹಾಗೆಯೇ ಮಕ್ಕಳಿಗೆ ಕಲಿಕೆಯು ಎಷ್ಟು ಮುಖ್ಯವೋ ಎನ್ನುವುದರ ಬಗ್ಗೆ ಕೂಡ ಅರಿವು ಮೂಡಿಸಲಾಯಿತು. ಸಂದರ್ಭದಲ್ಲಿ ಶಾಲಾ ಮಕ್ಕಳಿಗೆ ಸೂಕ್ತ ರಕ್ಷಣೆಯನ್ನು ಆರಕ್ಷಕ ಠಾಣೆಯ ಪಿಎಸ್ಐ ಪಾಂಡುರಂಗಪ್ಪ ಹಾಗೂ ಸಿಬ್ಬಂದಿ ವರ್ಗದವರು ಒದಗಿಸಿದರು. ಈ ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರು ಉಮೇಶ್ ಮತ್ತು ಸಹ ಶಿಕ್ಷಕರಾದ ಶಶಿ, ಗೀತಾ, ಭಾಗ್ಯ, ರೂಪಾ, ಕಲ್ಪನಾ, ಜುಹಿನಾಜ್, ತಿಪ್ಪೇಸ್ವಾಮಿ, ವನಜ, ಅನಿತಾ, ವೀಣಾ, ಪರ್ಜನ್, ನೇತ್ರಮ್ಮ, ಮಂಜಮ್ಮ, ಮಂಜುಳಾ, ರಂಜಿತ್, ಅರ್ಪಿತಾ, ನುಸ್ರತ್ ಸಾದಿಯಾ, ಜ್ಯೋತಿ, ಸಮೃತ್, ನಿಖಾತ್, ಶ್ರೇಯಾ ಹಾಗೂ ಶಾಲೆಯ ವಾಹನ ಚಾಲಕರು ಹಾಗೂ ಆಯಾಗಳು, ಶಾಲೆಯ ಕಾರ್ಯದರ್ಶಿಗಳು ವನಿತಾ, ಗಿರೀಶ್ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು ಮಕ್ಕಳೊಂದಿಗೆ ಭಾಗವಹಿಸಿದರು.
Pin code of our Molakalmuru. Correct answer.
Five double seven five three five.
ನಮ್ಮ ಮೊಳಕಾಲ್ಮೂರಿಗೆ ಸಾರಿದು.
ಈಗ ಟ್ರಾಫಿಕ್ ಅಲ್ಲಿ ನೀವು ಮಕ್ಕಳೆಲ್ಲ ಹೋಗುವಾಗ ಟ್ರಾಫಿಕ್ ಸೆನ್ಸ್ ಏನಂದ್ರೆ ಹಿಂದೆ ಮುಂದೆ ನೋಡ್ಬೇಕು ಫಸ್ಟ್. ಆಮೇಲೆ ಲ- ಹೋಗ್ತಾ ಲ- ಹೋ- ಬರ್ತಾ ಲೆಫ್ಟ್ ಸೈಡು, ಹೋಗ್ತಾ ಲೆಫ್ಟ್ ಸೈಡು ಬಹಳ ಇಂಪಾರ್ಟೆಂಟು, ವೆರಿ ವೆರಿ ಇಂಪಾರ್ಟೆಂಟು. ಆಮೇಲೆ ದಾಟುವಾಗ, ರೋಡ್ ಕ್ರಾಸ್ ಮಾಡುವಾಗ ಆ, ಅದು ಯಾ- ಯಾವ ಲೆವೆಲ್ಗೆ ಅದು ಬರ್ತಾ ಇದೆ ಮತ್ತು ನಾವು ಹೋಗಬೇಕು ಬೇಡ ಅನ್ನೋದನ್ನು ಥಿಂಕ್ ಮಾಡಬೇಕು ಫಸ್ಟ್. ಅದು ಇಂಪಾರ್ಟೆಂಟು.